ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ಕನ್ನಡಿಗ ಕಾರ್ಮಿಕನ ಮೇಲೆ ವಲಸಿಗನಿಂದ ಮಾರಣಾಂತಿಕ ಹಲ್ಲೆ. ಹೌದು ವೀಕ್ಷಕರೇ, ಹಿಂದಿ ವಾಲಗಳಿಂದ ಕನ್ನಡಿಗನ ಮೇಲೆ ಹಲ್ಲೆ ನಡೆದಿದೆ. ಬೆಂಗಳೂರಿನ ಆರ್.ಟಿ. ನಗರದಲ್ಲಿನ ಎಂಸಿಬಿ ದೊನ್ನೆ ಬಿರಿಯಾನಿ ಹೋಟೆಲ್ನಲ್ಲಿ ಇಂದು ಕನ್ನಡಿಗ ಕಾರ್ಮಿಕರ ಮೇಲೆ ಹಿಂದಿ ವಾಲಗಳಿಂದ ಹಲ್ಲೆ ಮಾಡಲಾಗಿದೆ. ಅಕ್ರಮ ವಲಸಿಗರನ್ನು ಇಲಾಖೆ ಮಟ್ಟ ಹಾಕಲಿಲ್ಲ ಅಂದರೆ ಕನ್ನಡ ನಾಡಿನಲ್ಲಿ ಕನ್ನಡಿಗರು ಉಸಿರಾಡುವುದು ಕಷ್ಟವಾಗುತ್ತದೆ. ದಿನೇ ದಿನೇ ಈ ವಲಸಿಗರ ಗುಂಡಾವರ್ತನೆ ಹೆಚ್ಚಾಗುತ್ತಿದೆ. ಮಚ್ಚು ಹಿಡಿದು ಹಲ್ಲೆಗೆ ಮುಂದಾದ ಕಿಡಿಗೇಡಿ ವಲಸಿಗ. ಇನ್ನಾದರೂ ಪೊಲೀಸ್ ಇಲಾಖೆ ವಲಸಿಗರನ್ನು ಮಟ್ಟ ಹಾಕುವರೇ ಎಂದು ಕಾದು ನೋಡಬೇಕಾಗಿದೆ.
ನೋಡಿ ಸರ್, ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಸಾಯಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. MCB ದೊನ್ನೆ ಬಿರಿಯಾನಿ ಹೋಟೆಲ್ಲು, RT Nagar. ಮುಚ್ಚೆಲ್ಲ ಹಿಡ್ಕೊಂಡು ನನಗೆ ರೌಡಿಸಮ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಸೇವ್ ಮೀ ಪ್ಲೀಸ್. ನೀ ರೌಡಿನಾ? ಏಯ್, ಮಚ್ಚು ತಗೊಂಡ್ಬರ್ತೀಯ? ರೌಡಿನಾ ನೀನು? ಕಡೆ ತಡಿಯೋ. ಏನು ಮಚ್ಚು ತಗೊಂಡ್ಬರ್ತಿದ್ಯಾ? ಮಚ್ಚೇನಕ್ಕೆ ತಗೊಂಡ್ಬಂದಿಯಾ?
भाई, चुपचाप बैठो।
ಏನು?
टिप्पण आ रहा है, बात करो।
ಹಾ, ಮಚ್ಚು ತಗೊಂಡ್ಬಂದಿದ್ಯಾ? ಹಾ? ರೌಡಿನಾ ನೀನು? ನೀ ರೌಡಿನಾ? ರೌಡಿನಾ ನೀನು?
Sir, please, sir, please.